ಶಿಶುಪ್ರಾಸಗಳು ಮಕ್ಕಳ ಪ್ರಾಸಗಳಾಗಿವೆ, ಮಕ್ಕಳ ಹಾಡುಗಳಾಗಿವೆ. ಮಕ್ಕಳು ಹಾಡುವಂತಹ ತಮ್ಮ ಆಟದ ಸಂದರ್ಭದಲ್ಲಿ ಮತ್ತೊಂದು ಮಗದೊಂದು ಸಂದರ್ಭದಲ್ಲಿ ಹಾಡುವಂತಹ ಪ್ರಾಸಗಳು ಇವುಗಳಾಗಿವೆ. ಮಕ್ಕಳಿಗಾಗಿ ರಚಿತವಾದ ಹಾಡುವ ಪ್ರಾಸಯುಕ್ತ ಪದಗಳೇ ಶಿಶುಪ್ರಾಸಗಳು. ಮಾನವನ ಬದುಕಿನಲ್ಲಿ ಶೈಶವ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾಗಿರ್ತಕ್ಕಂಥದ್ದು ಶಿಶುಗೀತೆಗಳು ಕೂಡ. ಮಾನವ ಮಾತು ಕಲಿಯುವ ಹಂತದಲ್ಲಿ, ತನ್ನ ಮುಗ್ಧತೆಯ ಸಂದರ್ಭದಲ್ಲಿ, ಶೈಶವಾವಸ್ಥೆಯಲ್ಲಿ ಮಾತು ಕಲಿಯುವಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಬಳಕೆ ಮಾಡ್ತಕ್ಕಂಥದ್ದು ಶಿಶು ಪ್ರಾಸಗಳಾಗಿವೆ. ದೊಡ್ಡವರು ಕಟ್ಟುವ ಪ್ರಾಸಗಳಿಗಿಂತ ಮಕ್ಕಳಿಗೆ ತಮ್ಮ ಓರೆಯವರ ಜೊತೆಯಲ್ಲಿ ಮತ್ತು ಓರೆಯವರ ಬಾಯಿಯಲ್ಲಿ ಬರುವಂತಹ ಪ್ರಾಸಗಳು ಬಹಳ ಇಷ್ಟಪಡ್ತಾರೆ. ತಮ್ಮ ತಮ್ಮ ಮನೋಧರ್ಮಕ್ಕೆ ಅನುಗುಣವಾಗಿರ್ತಕ್ಕಂಥ ಪ್ರಾಸಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳನ್ನು ಹಾಡ್ತಾರೆ, ಹೇಳ್ತಾರೆ. ಮತ್ತು ಅವರಿಗೆ ಯಾವ ರೀತಿಯ ಪ್ರಾಸಗಳು ಬೇಡವಾಗಿವೆ ಅವುಗಳನ್ನು ನಿರಾಕರಿಸುತ್ತಾರೆ, ಇಷ್ಟವಾಗಿರ್ತಕ್ಕಂಥದ್ದನ್ನು ಆಯ್ಕೆ ಮಾಡಿಕೊಳ್ತಾರೆ. ಮಕ್ಕಳ ಬಹುತೇಕ ಈ ಹಾಡುಗಳು ಅವರು ಆಡುವಂತಹ ಆಟದ ಸಂದರ್ಭದಲ್ಲಿ ಹೊರಗೆ ಬರ್ತಕ್ಕಂಥದ್ದನ್ನು ಕಾಣುತ್ತೇವೆ. ಆದ್ದರಿಂದ ಇಂಥ ಹಾಡುಗಳು ಹಾಡುಗಳನ್ನು ಆಟದ ಹಾಡುಗಳು ಅಂತ ನಾವು ಕರೆಯಬಹುದು. ಇನ್ನೊಂದಷ್ಟು ಹಾಡುಗಳನ್ನು ಸಾಮಾನ್ಯ ಹಾಡುಗಳು ಅಂತ ಕರಿಬೋದು. ಒಬ್ಬ ಒಂದು ಗುಂಪಾಗಿ ಹಾಡಿದರೆ ಇನ್ನೊಬ್ಬ ಏನಪ್ಪ ಅಂತಂದರೆ ಇನ್ನೊಂದು ಗುಂಪಾಗಿ ಹೀಗೆ ಹಾಡ್ತಾ ಇರ್ತಾರೆ ಅವರು ಯಾವಾಗಲೂ. ಸೊ ಕ್ರೀಡಾ ಪ್ರಾಸಗಳು ಅಂತ ಬರ್ತವೆ, ಸಂಖ್ಯಾ ಪ್ರಾಸಗಳು ಅಂತ ಬರ್ತವೆ, ಒಗಟು ಪ್ರಾಸಗಳು ಅಂತ ಬರ್ತವೆ, ಪ್ರಕೃತಿ ಪ್ರಾಸಗಳು ಅಂತ ಬರ್ತವೆ, ದೈನಂದಿನ ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಾಸಗಳು, ಕೊಂಡಿ ಪ್ರಾಸಗಳು, ಹೀಗೆ ಇತ್ಯಾದಿ ರೀತಿಯ ಪ್ರಾಸಗಳನ್ನು ನಾವು ಕಾಣ್ತೇವೆ. ಕ್ರೀಡಾ ಪ್ರಾಸಗಳು ಅಂತಂದರೆ ಕ್ರೀಡೆಗೆ ಸಂಬಂಧಿಸಿದಂತಹ ಪ್ರಾಸಗಳು, ಆಟ ಆಡುವಂತಹ ಸಂದರ್ಭದಲ್ಲಿ ಮಕ್ಕಳು ಬಳಸ್ತಕ್ಕಂತಹ ಪ್ರಾಸಗಳು ಇವುಗಳ ಆಗಿರ್ತವೆ ಅಂಥದ್ದನ್ನು ಕಾಣ್ತೇವೆ. ಒಗಟು ಬಿಡಿಸುವಂಥದ್ದನ್ನು ನಾವು ಅಲ್ಲಿ ಕಾಣ್ತೇವೆ. ಇನ್ನು ಪ್ರಕೃತಿ ಪ್ರಾಸಗಳು ಅಂತಂದರೆ ಪ್ರಕೃತಿಗೆ ಸಂಬಂಧಿಸಿದ ಒಂದು ಪ್ರಾಸಗಳು ಅವುಗಳು ಆಗಿರುತ್ತವೆ. ಪ್ರಕೃತಿಗೆ ಸಂಬಂಧಿಸಿದ, ಪ್ರಕೃತಿಯನ್ನು ವಿವರಿಸುವಂತಹ, ಪ್ರಕೃತಿ ಸೌಂದರ್ಯಕ್ಕೆ ಸಂಬಂಧಿಸಿದಂತಹ ಪ್ರಾಸಗಳನ್ನು ಕಾಣುತ್ತೇವೆ. ಆಮೇಲೆ ದೈನಂದಿನ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ರಚಿತವಾದ ಪ್ರಾಸಗಳನ್ನು ಕೂಡ ಕಾಣ್ತೇವೆ. ದಿನನಿತ್ಯದ ಜೀವನದಲ್ಲಿ ಬರುವಂತಹ ಘಟನೆಗಳಿಗೆ ಸಂಬಂಧಿಸಿದಂತಹ ಪ್ರಾಸಗಳನ್ನು ಕೂಡ. ಶಿಶು ಪ್ರಾಸಗಳಿಗೆ ಒಂದೆರಡು ಉದಾಹರಣೆಗಳನ್ನು ನೋಡಿದಾಗ, ಕಣ್ಣ ಮುಚ್ಚೆ ಕಾಡೆ ಗೂಡೆ ಮುದ್ದಿನ ಮೂಟೆ ಉರುಳೇ ಹೋಯ್ತು, ನಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮಯ ಹಕ್ಕಿ ಹಿಡ್ಕೊಳ್ಳಿ. ಇದು ಒಂದು ಶಿಶುಪ್ರಾಸ, ಮಕ್ಕಳು ಹಾಡುವಂತಹ ಒಂದು ಶಿಶುಪ್ರಾಸ. ಇದು ಕ್ರೀಡೆಗೆ ಸಂಬಂಧಿಸಿದ ಆಟ, ಮಕ್ಕಳು ಆಟ ಆಡುವಂಥ ಸಂದರ್ಭದಲ್ಲಿ ಹಾಡ್ತಾರೆ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಮುದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮಯ ಹಕ್ಕಿ ಹಿಡ್ಕೊಳ್ಳಿ ಅಂತೇಳಿ. ಇದು ಒಂದು. ಇನ್ನು ಇನ್ನೂ ಒಂದಿದೆ. ಗಣೇಶ ಬಂದ ಕಾಯಿ ಕಡುಬು ತಿಂದ, ದೊಡ್ಡಕೆರೆಯಲ್ಲಿ ಬಿದ್ದ ಚಿಕ್ಕೆರೆಯಲ್ಲಿ ಎದ್ದ. ಗಣೇಶ ಬಂದ ಕಾಯಿ ಕಡುಬು ತಿಂದ, ದೊಡ್ಡಕೆರೆಯಲ್ಲಿ ಬಿದ್ದ ಚಿಕ್ಕೆರೆಯಲ್ಲಿ ಎದ್ದ. ಇದು ಒಂದು ಪ್ರಾಸ ಆಗಿದೆ. ಇದು ಏನಪ್ಪ ಅಂತಂದರೆ ದೈನಂದಿನ ವ್ಯವಹಾರಗಳಿಗೆ ಸಂಬಂಧಿಸಿದಂಥ ಒಂದು ಪ್ರಾಸ ಆಗ್ತದೆ. ಅಂದರೆ ಗಣೇಶ ಬಂದಂತಹ ಸಂದರ್ಭ, ಗಣೇಶನ ಉತ್ಸವ ಸಂದರ್ಭದಲ್ಲಿ ಬಳಸುವಂಥ ಒಂದು ಪ್ರಾಸ ಇದು ಆಗಿದೆ. ಈ ರೀತಿ ಶಿಶುಪ್ರಾಸಗಳು ಮಕ್ಕಳಿಗೆ ಸಂಬಂಧಿಸಿದ್ದು, ಪ್ರಾಸಯುಕ್ತ ಪದಗಳಿಂದ ಕೂಡಿರ್ತಕ್ಕಂತಹ ಪ್ರಾಸಗಳು ಆಗಿವೆ. ಇವುಗಳು ಶಿಶುಗಳು ಅಂದರೆ ಮಕ್ಕಳು ಬಳಸುವುದರಿಂದ ಇದು ಇವುಗಳನ್ನು ಶಿಶುಪ್ರಾಸಗಳು ಅಂತೇಳಿ ನಾವು.